ಸಮಸ್ತ ನಾಡಿನ ರೈತ ಬಾಂಧವರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಶಿಕಾರಿಪುರದ ದಂತವೈದ್ಯ ಡಾಕ್ಟರ್ ಪ್ರಶಾಂತ್ ಮತ್ತು ಕರ್ನಾಟಕ ಜನಪದ ಕ್ರೀಡೆ ಹೋರಿ ಹಬ್ಬದ ಅಭಿಮಾನಿ. ನಾನು ಸುಮಾರು ಇಪ್ಪತ್ತು ವರ್ಷಗಳಿಂದ ಹೋರಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾ ಬಂದಿದ್ದೇನೆ. ಅನೇಕ ಹೋರಿಗಳನ್ನ ನಾನು ಸಾಕಿದ್ದೇನೆ. ನನ್ನ ಹೋರಿ ಈಸೂರು ದಂಗೆ ಎಂಬ ಹೋರಿ ತಮಗೆಲ್ಲ ಚಿರಪರಿಚಿತವಾದಂತ ಹೋರಿ. ಈ ಸುಸಂದರ್ಭದಲ್ಲಿ ನಾನು ನಿಮ್ಮೊಂದಿಗೆ ವಿಚಾರವನ್ನ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂತಂದ್ರೆ, ನಮ್ಮ ಸ್ನೇಹಿತ ಒಬ್ಬ ಬಡ ಕುಟುಂಬ, ರೈತಾಪಿ ಕುಟುಂಬದಲ್ಲಿ ಹುಟ್ಟಿದಂತ ಹುಡುಗ ಇವತ್ತು ಈ ಜಿ ಪಿ ಎಸ್ ಟ್ರ್ಯಾಕರ್ ಅನ್ನೋ ಒಂದು ಯಂತ್ರವನ್ನ ಕಂಡುಹಿಡಿದಿದ್ದಾರೆ. G P S bull tracker ಅನ್ನು ಕಂಡುಹಿಡಿದಿದ್ದಾರೆ. ಕಾರಣ, ಈ ಹಿಂದೆ ನಾವೆಲ್ಲ ಹೋರಿಗಳನ್ನು ಬಿಟ್ಟಾಗ ಹೋರಿ ತಪ್ಪಿಸ್ಕೊಂಡು ಕಾಡು ಮೇಡಲು ಹೋದಾಗ ನಾವು ಹುಡುಕೋದು ವಾರಗಟ್ಲೆ ಆಗಿರೋ ಉದಾಹರಣೆಗಳಿದ್ದಾವೆ, ಮತ್ತೆ ತಿಂಗಳುಗಟ್ಲೆ ಆಗಿರುವಂತ ಉದಾಹರಣೆಗಳಿದ್ದಾವೆ. ಸೊ ಹಂಗಾಗಿ ಈ ಒಂದು ಜಿ ಪಿ ಎಸ್ ಟ್ರ್ಯಾಕ್ ನ ನಮ್ಮ ರೈತರು ಏನು ಬುಲ್ ಟ್ರ್ಯಾಕರ್ ನ ಬಳಸ್ಕೊಂಡಿದ್ದೆ ಆದ್ರೆ, ನಮ್ಮ ಹೋರಿ ಅಭಿಮಾನಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಹೋರಿಗಳಿಗೆ ಈ ಬುಲ್ ಟ್ರ್ಯಾಕರ್ ಹಾಕೊಂಡಿದ್ದೆ ಆದ್ರೆ, ಹೋರಿ ಎಷ್ಟೇ ದೂರ ಹೋದ್ರೂ ಕೂಡ ನಿಮಗೆ ಅದನ್ನ ಹುಡುಕಲು ಬಹಳ ಸುಲಭವಾಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ರೈತಾಪಿ ವರ್ಗದವರು ತಮ್ಮ ಪ್ರೀತಿಯ ಶ್ವಾನಗಳಿಗಿರ್ಬೋದು, ಆಕಳ ಕಳ್ತನ ಇರ್ಬೋದು ಮತ್ತು ಹೋರಿಗಳ ಕಳ್ತನ ಇರ್ಬೋದು, ಇವೆಲ್ಲದಕ್ಕೂ ಈ ಒಂದು ಬುಲ್ ಟ್ರ್ಯಾಕರ್ ಬಹಳ ಉಪಯೋಗ ಆಗುತ್ತೆ. ದಯಮಾಡಿ ನಮ್ಮ ರೈತ ಬಾಂಧವರೆಲ್ಲ ಈ ಬುಲ್ ಟ್ರ್ಯಾಕರ್ನ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.